ಮಕ್ಕಳೇ, ವರ್ ದತ್ತ ವರ್ಗ ಸಂಖ್ಯೆಗಳು ಮತ್ತು ವರ್ಗಮೂಲಗಳು. ದತ್ತ ಸಂಖ್ಯೆಗಳು ವರ್ಗಗಳು ಮತ್ತು ವರ್ಗಮೂಲವನ್ನು ವಿವಿಧ ವಿಧಾನಗಳಿಂದ ಕಂಡುಹಿಡಿಯೋದು. ಇದನ್ನು ರೇಖಾಗಣಿತ ವಿವಿಧ ಆಕೃತಿಗಳನ್ನು ಕೊಟ್ಟಿದ್ದಾರೆ. ಅದಲ್ಲಿಗೆ ತ್ರಿಭುಜ, ವರ್ಗ, ಆಯತ ನೋಡಿದ ತಕ್ಷಣ ಸಮಾನಾಂತರ ಚತುರ್ಭುಜ ಅಂತ. ವರ್ಗದ ವಿಸ್ತೀರ್ಣ ನಿಮಗೆ ಗೊತ್ತು, ಬದಿ ಇಂಟು ಬದಿ. ಆಗ ಒಂದು ಸೆಂಟಿಮೀಟರ್ ಇಂಟು ಒಂದು ಸೆಂಟಿಮೀಟರ್ ಒಂದೊಂದ್ಲಿ ಒಂದು ಬರ್ತದೆ. ಹಾಗಾದರೆ ವರ್ಗದ ಬಾಹುವಿನ ಉದ್ದ ಎರಡಿದ್ದಾಗ ಬದಿ ಇಂಟು ಬದಿ ಎರಡು ಇಂಟು ಎರಡು ಎಷ್ಟಾಗುತ್ತೆ? ನಾಲ್ಕಾಗುತ್ತೆ. ಹಾಗೆ ಮೂರು ಆದರೆ ಮೂರು ಇಂಟು ಮೂರು ಒಂಬತ್ತಾಗುತ್ತೆ. ನಾಲ್ಕು ಒಂದು ಎರಡು ಮೂರು ನಾಲ್ಕು ನಾಲ್ಕು ಸೆಂಟಿಮೀಟರ್ ಅಂದರೆ ನಾಲ್ಕು ಇಂಟು ನಾಲ್ಕು ಹದಿನಾರು ಆಗುತ್ತೆ. ಒಂದು ನಾಲ್ಕು ಒಂಬತ್ತು ಹದಿನಾರು ಇದನ್ನೆಲ್ಲ ಏನಂತ ಹೇಳ್ತೀವಿ ಅಂದರೆ ವರ್ಗ ಸಂಖ್ಯೆಗಳು ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ವರ್ಗ ಸಂಖ್ಯೆಗಳು ಅಂತ. ಇಲ್ಲಿ ಎರಡಿದೆ, ಇದು ಮೂರು, ಮೂರನ್ನು ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು. ಇದನ್ನು ಎಂತ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇದನ್ನೆಲ್ಲ ಎರಡು ಮೂರು ಐದು ಏಳು ಈ ಬಿಂದುಗಳಿದೆಯಲ್ಲ, ರೇಖಾಖಂಡಗಳಿಂದ ಸೇರಿಸಿದ್ರೆ, ಇದನ್ನು ಸೇರಿಸಿದ್ರೆ ವರ್ಗಾಕಾರ ದೊರೆಯುವುದೇ ಅಂತ ಕೇಳಿದರೆ ಸಿಗೋದಿಲ್ಲ ಮಕ್ಕಳು. ಇದನ್ನು ಸೇರಿಸಿದಾಗ ವರ್ಗಾಕಾರ ಸಿಗುತ್ತಾ? ಇದನ್ನೆಲ್ಲ ಸೇರಿಸಿದಾಗ ವರ್ಗಾಕಾರ ಸಿಗುತ್ತಾ? ಇಲ್ಲ, ಸಿಗೋದಿಲ್ಲ. ಇದು ವರ್ಗಾಕಾರ ಸಿಗೋದಿಲ್ಲ. ಆದ್ದರಿಂದ ಎರಡು ಮೂರು ಐದು ಆರು ಏಳು ಎಂಟು ಇವು ವರ್ಗ ಸಂಖ್ಯೆಗಳು, ಹತ್ತು ಹನ್ನೊಂದು ಎಲ್ಲ ವರ್ಗ ಸಂಖ್ಯೆಗಳು ಅಲ್ಲ ಅಂತ ಕೊಟ್ಟಿದ್ದಾರೆ. ಎರಡು ಸಮ ಪೂರ್ಣಾಂಕಗಳ ಗುಣಲಬ್ಧವೇ ಪೂರ್ಣ ವರ್ಗ ಸಂಖ್ಯೆ. ನಿಮಗದು ಗೊತ್ತಿದೆ. ಎರಡು ಸಂಖ್ಯೆಯನ್ನು ಒಂದೇ ಥರ ಇರುವಂಥ ಸಂಖ್ಯೆಗಳನ್ನು ಎರಡು ಧನ ಪೂರ್ಣಾಂಕಗಳು ಅಥವಾ ಋಣ ಆದರೂ ಆಗ್ಬೋದು, ಋಣ ಪೂರ್ಣಾಂಕಗಳ ಗುಣಲಬ್ಧ. ಈಗ ಎರಡು ಇಂಟು ಎರಡು, ಎರಡೆರಡಲಿ ನಾಲ್ಕು, ಮೂರು ಇಂಟು ಮೂರು, ಮೂರು ಮೂರಲಿ ಒಂಬತ್ತು. ಇದು ನೀವು ಮೊದಲೇ ಬರೆದಿಟ್ಟಿರ್ತೀರ, ಯಾಕಂದರೆ ನೀವು ಕಲ್ತಿದ್ದೀರ ಇದನ್ನೆಲ್ಲ. ಒಂದರಿಂದ ಹದಿನಾರರ ತನಕ ವರ್ಗ ಸಂಖ್ಯೆಗಳನ್ನು ಬರಿಬೇಕು ನೀವಿಲ್ಲಿ. ಇಲ್ಲಿ ಒಂದು ಏನಂತ ಹೇಳಿದ್ರೆ, ಇಲ್ಲಿ ನೀವು ಅಲ್ಲೆಲ್ಲವೂ ನೀವು ಮಾಡಿದ್ದೀರಾ, ನೀವು ಯಾವಾಗ ಪಾಠ ಮಾಡುವಾಗ ಮಾಡಿರ್ತೀರಿ, ಇದೊಂದು ಮಾಡಿರ್ಲಿಕ್ಕಿಲ್ಲ. ಮೈನಸ್ ಒಂದು, ಮೈನಸ್ ಒಂದು ಇಂಟು ಮೈನಸ್ ಒಂದು, ಮೈನಸ್ ಒಂದು ಹೋಲ್ ಸ್ಕ್ವೇರ್ ಒಂದು ಅಂತ ಹೇಳೋದನ್ನು ನಾವು ಒಂದು ಎರಡು ಮೂರು ನಾಲ್ಕು ಇಪ್ಪತ್ತರ ತನಕ ನೀವು ವರ್ಗ ಕ ಬರೆದು ವರ್ಗವನ್ನು ಕಲಿತು ಇರ್ತೀರ. ಇಲ್ಲಿ ಏನೊಂದು ಎಕ್ಸ್ಟ್ರಾ ಬಂದಿದೆ ಅಂತಂದರೆ ಮೈನಸ್ ಒಂದು. ನೋಡಿ, ಎರಡು ಸಲ ಮೈನಸನ್ನು ಗುಣಿಸಿದಾಗ ಮೈನಸ್ ಒಂದು ಇಂಟು ಮೈನಸ್ ಒಂದು ಏನಾಗುತ್ತೆ? ಪ್ಲಸ್ ಆಗುತ್ತೆ. ಉತ್ತರದಲ್ಲಿ ನೋಡಿ ಪ್ಲಸ್ ಒಂದು ಬರುತ್ತೆ. ಮೈನಸ್ ಎರಡು ಇಂಟು ಮೈನಸ್ ಎರಡು, ಎರಡೆರಡಲಿ ನಾಲ್ಕು, ಮೈನಸ್ ಎರಡು ಇಂಟು ಮೈನಸ್ ಎರಡು ಸಹ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಅದೇ ಥರ ಒಂದು ಪ್ಲಸ್ ಒಂದು ಮೈನಸ್ ತನಕ ಕೊಟ್ಟು ಹದಿನೈದರ ತನಕ ಬರ್ತೀನಿ, ಹದಿನಾರನೇದು ನೀವು ಮಾಡಿ. ನೆಕ್ಸ್ಟ್ ಮೇಲಿನ ಕೋಷ್ಟಕವನ್ನು ನೋಡಿದಾಗ ನೋಡಿ ಮಕ್ಕಳು, ಇಲ್ಲಿ ಬಿಡಿಸ್ತಾ ಅಂದ್ರೆ ನೋಡ್ಕೊಂಡು ಬನ್ನಿ ಯಾವ ಯಾವ ಸಂಖ್ಯೆ ಇದೆ ಅಂತ. ಒಂದಿದೆ, ನಾಲ್ಕಿದೆ, ಒಂದು, ಒಂದಾದ್ಮೇಲೆ ಎರಡು ಬರಬೇಕಿತ್ತು, ಎರಡು ಇಲ್ಲ. ಆಗ ನೀವು ಅದನ್ನು ಬರಿಬೇಕು. ಎರಡು ಮೂರು ಏಳು ಎಂಟು ಈ ಸಂಖ್ಯೆಗಳು ಇಲ್ಲಿ ವರ್ಗ ಸಂಖ್ಯೆಗಳು ಬರೋದಿಲ್ಲ. ಅರ್ಥ ಆಯ್ತಲ್ವಾ?
ನೆಕ್ಸ್ಟು ಇದನ್ನು ಇದು ವರ್ಗ ಸಂಖ್ಯೆಗಳು, ಇದು ನೀವು ಕಲ್ತಿರ್ತೀರಾ. ನೆಕ್ಸ್ಟು ಇಲ್ಲಿ ನೋಡಿ ಯಾವುದೆಲ್ಲ ಸಂಖ್ಯೆಗಳು ವರ್ಗ ಸಂಖ್ಯೆಗಳು ಬರಲಿಲ್ಲ ಅಂತ ಇಲ್ಲಿ ಸ್ಥಾನವನ್ನು ನೋಡ್ಕೊಂಡು ಹೋದಾಗ ಒಂದು ಇದೆ, ನಾಲ್ಕಿದೆ, ಅದರ ಮಧ್ಯೆಯಲ್ಲಿರುವ ಎರಡು ಮತ್ತು ಮೂರು ಇಲ್ಲ, ಅದನ್ನು ಇಲ್ಲಿ ಬರ್ಕೊಳ್ಳಿ, ಎರಡು ಮತ್ತು ಮೂರು. ಆನಂತರ ನಾಲ್ಕಿದೆ, ಐದು ಸಹ ಇದೆ, ಐದೈದು ಇಪ್ಪತ್ತೈದು ಬರ್ತದೆ. ಆರು ಇಲ್ಲ, ಆರು ಇದೆ, ಆರು ಸಹ ಇದೆ, ನಾಲ್ಕು ನಾಲ್ಕಲಿ ಹದಿನಾರು, ಆರು ಸಹ ಇದೆ ಬಿಡಿ ಸ್ಥಾನದಲ್ಲಿ. ಏಳಿಲ್ಲ, ಏಳನ್ನು ಇಲ್ಲಿ ಬರ್ಕೊಳ್ಳಿ. ಎಂಟಿಲ್ಲ, ಒಂಬತ್ತಿದೆ, ಅದರಿಂದ ಎಂಟನ್ನು ಇಲ್ಲಿ ಬರೀರಿ. ಈ ಗುಣಲಕ್ಷಣದ ಆಧಾರದಿಂದ ನೀವು ಸಂಖ್ಯೆಯನ್ನು ಗುರುತಿಸಲು ಸಾಧ್ಯವೇ ಅಂತ ಸಾಧ್ಯ. ಇದು ಬಿಡಿ ಸ್ಥಾನದಲ್ಲಿ ಎರಡು ಮೂರು ಏಳು ಎಂಟು ಇದ್ದರೆ ಅದು ಖಂಡಿತ ಏನಾಗಿರೋದಿಲ್ಲ, ವರ್ಗ ಸಂಖ್ಯೆ ಆಗಿರೋದಿಲ್ಲ ಅಂತ ಹೇಳ್ಬೋದು. ಕೆಳಗಿನ ವರ್ಗಗಳಲ್ಲಿ ಬಿಡಿ ಸ್ಥಾನದಲ್ಲಿರುವ ಅಂಕಿಗಳು ಯಾವುದು? ಬಿಡಿ ಸ್ಥಾನ ಬಿಡಿ, ಇದು ಬಿಡಿ ಮಕ್ಕಳೇ, ಇದು ಹತ್ತು, ಇದರಲ್ಲಿ ಇದು ಬಿಡಿ, ಇದು ಹತ್ತು. ಬಿಡಿ ಸ್ಥಾನದಲ್ಲಿ ಏನಿದೆ? ಎರಡಿದೆ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಐದಿದೆ, ಇಲ್ಲಿ ಆರಿದೆ. ಅದನ್ನು ಬರ್ಕೊಂಡು ಹೋಗಿದ್ದೀನಿ ಮಕ್ಕಳೇ. ವರ್ಗ ಸಂಖ್ಯೆಗಳಿಗೆ ಸಂಬಂಧಿಸಿದಂತೆ ಕೆಲವು ಸ್ವಾರಸ್ಯಗಳು. ಒಂದು ಸೊನ್ನೆಯನ್ನು ಹೊಂದಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಒಂದು ಸೊನ್ನೆ ಹೊಂದಿದೆ ಅಲ್ವಾ, ಹತ್ತು ಅಂತ ಹೇಳೋದು ಒಂದು ಸೊನ್ನೆಯನ್ನು ಹೊಂದಿದೆ. ವರ್ಗ ಮಾಡಿದಾಗ ಅಲ್ಲಿ ಎರಡು ಸೊನ್ನೆ ಬರುತ್ತೆ. ಅದೇ ಥರ ಘನ ಮಾಡಿದಾಗ ಒಂದಿದ್ರೆ ಎಷ್ಟಾಗುತ್ತೆ? ಮೂರಾಗುತ್ತೆ. ವರ್ಗ ಮಾಡಿದ್ರೆ ಒಂದಿದ್ದೇನಾಗುತ್ತೆ? ಎರಡು ಎರಡು ಸೊನ್ನೆ ಆಗುತ್ತೆ. ಒಂದು ಸೊನ್ನೆ ಇದ್ದಿದ್ದಿಲ್ಲಿ ಎರಡು ಸೊನ್ನೆ ಆಗುತ್ತೆ. ಘನ ಮಾಡಿದಾಗ, ಘನ ಕಲ್ತಿದ್ದೀವಿ ಲಾಸ್ಟ್ ಟೈಮ್, ಲಾಸ್ಟ್ ಕ್ಲಾಸಲ್ಲಿ ಘನದ ಬಗ್ಗೆ ಹೇಳಿದ್ದೀನಿ, ಅಲ್ಲಿ ಸಹ ಅಷ್ಟೇ. ಎರಡು ಇಲ್ಲಿ ಒಂದು ಸೊನ್ನೆ ಇದ್ದರೆ ವರ್ಗ ಮಾಡುವಾಗ ಎರಡು ಸೊನ್ನೆ ಜಾಸ್ತಿ ಆಗುತ್ತೆ. ಎರಡೆರಡಲಿ ನಾಲ್ಕು, ಈ ನಂಬರ್ದು ವರ್ಗ ಗೊತ್ತಿದ್ರೆ ಸಾಕು. ಎಂಟು, ಎಂಟು ಎಂಟ್ಲಿ ಅರವತ್ನಾಲ್ಕು, ಸೊನ್ನೆಗೆ ಎಷ್ಟು ಸೊನ್ನೆ ಬರಿಬೇಕು ನಾವು? ಎರಡು ಸೊನ್ನೆ ಬರಿಬೇಕು. ಅಲ್ಲಿ ಘನದಲ್ಲಿ ಏನು ಮಾಡಬೇಕಾಗುತ್ತೆ? ಈ ಸಂಖ್ಯೆಯ ಘನವನ್ನು ಕಂಡಿಡಿದು ಈ ಒಂದು ಸೊನ್ನೆ ಇದ್ದಿದ್ದು ಎಷ್ಟು ಸೊನ್ನೆ ಆಗುತ್ತೆ? ಮೂರು ಸೊನ್ನೆ ಆಗುತ್ತೆ. ಘನಕ್ಕೂ ಮತ್ತು ವರ್ಗಕ್ಕೂ ಇರುವ ವ್ಯತ್ಯಾಸ ನಿಮಗೆ ಗೊತ್ತಿದೆ. ನೋಡಿ ಇಲ್ಲಿ ಇಪ್ಪತ್ತರ ವರ್ಗ, ಇಪ್ಪತ್ತರ ವರ್ಗ ಅಂದರೆ ಎರಡೆರಡ್ಲಿ ನಾಲ್ಕು, ಇಲ್ಲಿ ಒಂದು ಸೊನ್ನೆ ಇರೋದು, ಉತ್ತರದಲ್ಲಿ ಎರಡು ಸೊನ್ನೆ ಬರೀರಿ. ಏಳು ಏಳಲಿ ನಲವತ್ತೊಂಬತ್ತು, ಇಲ್ಲಿ ಮೂರು ಸೊನ್ನೆ ಇದೆ, ಮೂರು ಸೊನ್ನೆ ಆರು ಸೊನ್ನೆ ಬರಿಬೇಕು, ಬರೆದಿದ್ದೀನಿ. ನೆಕ್ಸ್ಟು ನಾನ್ನೂರು ಅಂತಿದೆ, ಇಲ್ಲಿ ಎರಡು ನಾಲ್ಕರ ನಾಲ್ಕಲಿ ಹದಿನಾರು, ಎರಡು ಸೊನ್ನೆ ಇದೆ, ಎರಡು ಸೊನ್ನೆಗೆ ನಾಲ್ಕು ಸೊನ್ನೆ ಹಾಕಬೇಕು. ಇಲ್ಲಿ ಎಂಟು, ಎಂಟೆಂಟ್ಲಿ ಅರವತ್ನಾಲ್ಕು, ಇಲ್ಲಿ ಮೂರು ಸೊನ್ನೆ ಇದೆ, ಮೂರು ಪ್ಲಸ್ ಮೂರು ಎಷ್ಟಾಗುತ್ತೆ? ಆರು ಸೊನ್ನೆಯನ್ನು ಹಾಕಬೇಕು. ಒಂದು ಸಂಖ್ಯೆಯು ನಾಲ್ಕು ಸೊನ್ನೆಗಳನ್ನು ಹೊಂದಿದ್ದರೆ ಅದರ ವರ್ಗದಲ್ಲಿ ಎಷ್ಟು ಸೊನ್ನೆ ಇರ್ತದೆ? ಎಂಟು ಸೊನ್ನೆಗಳು ಇರ್ತದೆ. ಅರ್ಥ ಆಯ್ತಲ್ವಾ? ಆಗ ಐದು ಸೊನ್ನೆ ಇದ್ದರೆ ಎಷ್ಟಿರ್ತದೆ ವರ್ಗದಲ್ಲಿ? ಹತ್ತು ಸೊನ್ನೆ ಇರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಒಂದು ಇದ್ದಿದ್ದು ಡಬಲ್ ಆಗುತ್ತೆ ಅಂತಿರೋದು ನಿಮಗೆ ಗೊತ್ತಿರಬೇಕು. ಇಲ್ಲಿ ಯಾವುದೇ ಎರಡು ತ್ರಿಕೋನೀಯ ಸಂಖ್ಯೆಗಳ ಸಂಕಲನ ಸಂಕಲನ ಮಾಡಿದರೆ ಒಂದು ಮತ್ತು ಮೂರನ್ನು ಕೂಡಿಸಿದಾಗ ನಮಗೆ ನಾಲ್ಕು ಬರ್ತದೆ. ಇಲ್ಲಿ ಮೂರು ಮತ್ತು ಈ ಈ ತ್ರಿಕೋನೀಯ ಸಂಖ್ಯೆ ಮತ್ತು ಇದು ಮೂರು ಮತ್ತು ಆರನ್ನು ಸೇರಿಸಿದಾಗ ನಮಗೆ ಎಷ್ಟು ಬರ್ತದೆ? ಒಂಬತ್ತು ಬರ್ತದೆ. ಒಂಬತ್ತು ಅಂತೇಳಿ
ತರ ವರ್ಗಮೂಲ ಮೂರು. ನೆಕ್ಸ್ಟ್ ಬರುವಂಥದ್ದು ಆರು ಮತ್ತು ಹತ್ತನ್ನು ಸೇರಿಸಿದಾಗ ಹದಿನಾರು ಬರ್ತದೆ. ಹದಿನಾರರ ವರ್ಗಮೂಲ ನಾಲ್ಕು. ಅದೇ ಥರ ಹತ್ತು ಮತ್ತು ಹದಿನಾರನ್ನು ಸೇರಿಸ್ ಹದಿನೈದನ್ನು ಸೇರಿಸಿದಾಗ ಇಪ್ಪತ್ತೈದು ಬರ್ತದೆ. ಇಪ್ಪತ್ತೈದರ ವರ್ಗಮೂಲ ಐದು.
ಐದು ಸ್ಕ್ವಯರ್ is equal ಟು ಇಪ್ಪತ್ತ ಐದು.
ಇಲ್ಲಿ ಕೊಟ್ಟಿದ್ದಾರೆ, ಯಾವುದೇ ಎರಡು ಕ್ರಮಾನುಗತ ತ್ರಿಕೋನೀಯ ಸಂಖ್ಯೆಗಳನ್ನು ಕೂಡಿದಾಗ ಎಂತಹ ಸಂಖ್ಯೆಯನ್ನು ಪಡೀತೇವೆ? ಎಂತಹ ಸಂಖ್ಯೆಯನ್ನು ಪಡೀತಾ ಇದ್ದೀವಿ? ಇದು ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಎಲ್ಲ ಎಂತಹ ಸಂಖ್ಯೆ? ವರ್ಗ ಸಂಖ್ಯೆ. ಅಲ್ಲಿ ಬರ್ಕೊಳ್ಳಿ. ನೆಕ್ಸ್ಟ್, ಮೊದಲ ಒಂದು, ಮೊದಲ ಎರಡು, ಮೊದಲ ಮೂರು, ಮೊದಲ ನಾಲ್ಕು ಅಂತ. ಮೊದಲ ಒಂದು, ಒಂದು ಅಂತ ಬರ್ತೀನಿ, ಒಂದರ ವರ್ಗ ಒಂದು, ಒಂದು ಮತ್ತು ಮೊದಲ ಎರಡು, ಒಂದು ಮತ್ತು ಮೂರು ಮೊದಲ ಎರಡು ಬೆಸ ಸಂಖ್ಯೆಗಳು ಎಷ್ಟಾಗುತ್ತೆ? ನಾಲ್ಕಾಗುತ್ತೆ. ಮೂರು ಬೆಸ ಸಂಖ್ಯೆ, ಮೊದಲ ಮೂರು ಬೆಸ ಸಂಖ್ಯೆ ಒಂದು, ಮೂರು, ಐದು ಎಷ್ಟಾಗುತ್ತೆ? ಒಂಬತ್ತಾಗುತ್ತೆ. ಒಂಬತ್ತರ ವರ್ಗಮೂಲ ಎಷ್ಟು? ಮೂರು. ಇಲ್ಲಿ ಮೊದಲ ನಾಲ್ಕು ಸಂಖ್ಯೆಗಳು ಒಂದು, ಮೂರು ಬೆಸ ಸಂಖ್ಯೆಗಳು ಕೂಡಿಸಿದಾಗ ಎಷ್ಟು ಬರ್ತದೆ? ಹದಿನಾರು. ಹದಿನಾರರ ವರ್ಗ ಎಷ್ಟು? ನಾಲ್ಕು. ಅದೇ ಥರ ಇಪ್ಪತ್ತರ ತನಕ ಕಂಡುಹಿಡಿಯೋಕೆ ಹೇಳಿದರೆ ಇಪ್ಪತ್ತರ ತನಕ ಮಾಡಲಿಕ್ಕಾಗಲಿಲ್ಲ, ನಾನು ಇಪ್ಪತ್ತು ಸಂಖ್ಯೆಗಳನ್ನ ಮಾಡಲಿ, ಬೆಸ ಸಂಖ್ಯೆ ಸ್ವಾಭಾವಿಕ ಸಂಖ್ಯೆಗಳನ್ನ ಕಂಡುಹಿಡಿಲಿಕ್ಕೆ ಹೇಳಿದರೆ ಇಲ್ಲಿ ನಾನು ಎಷ್ಟು ಹತ್ತು ಬೆಸ ಸ್ವಾಭಾವಿಕ ಸಂಖ್ಯೆಗಳನ್ನ ಮಾಡಿದರೆ ಇದೇ ಥರ ನೀವು ಮಾಡ್ಕೊಂಡು ಹೋಗಬೇಕು. ಆದರೆ ಇದರ ಮೊತ್ತ ಎಷ್ಟು ಅಂತ ಕೇಳಿದರೆ ಮೊತ್ತವನ್ನು ಒಂದು ಸುಲಭ ಸೂತ್ರ ಇದೆ ಮಕ್ಕಳೇ. ಇಲ್ಲಿ ನೋಡಿ, ಒಂದು ಎರಡು, ಆಗ ಎರಡರ ಘಾತ ಎರಡು ಅಂತ ಅರ್ಥ. ಒಂದು ಎರಡು ಮೂರು, ಮೂರು ಸ್ವಾಭಾವಿಕ ಮೂರು ಎಂತ ಇದೆ ಸಂಖ್ಯೆಗಳಿದೆ. ಆಗ ನಾವು ಮೂರು ಸ್ಕ್ವಯರ್ ಅಂತ ಮಾಡ್ತೀವಿ. ಆಗ ಮೂರು ಮೂರು ಒಂಬತ್ತು, ಒಂದು ಎರಡು ಮೂರು ನಾಲ್ಕು, ಆಗ ನಾಲ್ಕು ಸ್ಕ್ವಯರ್, ನಾಲ್ಕು ಸ್ಕ್ವಯರ್ ಅಂದರೆ ಹದಿನಾರು. ಒಂದು ಎರಡು ಮೂರು ನಾಲ್ಕು ಐದು, ಆಗ ಐದು ಸ್ಕ್ವಯರ್, ಐದು ಸ್ಕ್ವಯರ್ ಅಂದರೆ ಇಪ್ಪತ್ತೈದು. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಸ್ಕ್ವಯರ್, ಆರು ಸ್ಕ್ವಯರ್ ಅಂದರೆ ಎಷ್ಟು? ಮೂವತ್ತಾರು. ಇದೆಲ್ಲವೂ ಎನ್ ಸ್ಕ್ವಯರ್ ರೂಪದಲ್ಲಿದೆ. ಈ ಎನ್ ಅಂತ ಹೇಳೋದು ಎಷ್ಟು? ಮೊದಲ ಒಂದು ಅಂತೇಳಿದ್ರೆ ಒಂದು ಸ್ಕ್ವಯರ್, ಆಗ ಒಂದೊಂದ್ಲಿ ಒಂದು. ಮೊದಲ ಎರಡು, ಎರಡು ಅಂದರೆ ಎನ್ ಜಾಗದಲ್ಲಿ ಏನು ಬರೀಬೇಕು? ಎರಡು ಅಂತ ಬರೀಬೇಕು. ಎರಡೆರಡ್ಲಿ ನಾಲ್ಕಾಗುತ್ತೆ. ಮೊದಲ ಹತ್ತು ಅಂತ ಕೇಳಿದರೆ, ಮೊದಲ ಹತ್ತು ಅಂತ ಹೇಳಿದ್ರೆ ಏನು ಮಾಡ್ತೀರಾ? ಎನ್ ಇದ್ದ ಜಾಗಕ್ಕೆ ಎಷ್ಟು ಬರೀತೀರಾ? ಹತ್ತು ಸ್ಕ್ವಯರ್. ಈಗ ಯಾರೇ ನಿಮಗೆ ಮೊದಲ ಹತ್ತು ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡೀರಿ ಅಂತ ಹೇಳಿದ್ರೆ ಜಸ್ಟ್ ಈ ಸೂತ್ರನ ಹಾಕಿದ್ರೆ ಆಯ್ತು ಮಕ್ಕಳು, ಎನ್ ಸ್ಕ್ವಯರ್ ಸೂತ್ರನ ಹಾಕಿದ್ರೆ ಸಾಕು. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಇದು ಈ ಫಾರ್ಮುಲಾ ಯೂಸ್ ಆಗುತ್ತೆ. ನೆಕ್ಸ್ಟ್, ವರ್ಗ ಸಂಖ್ಯೆಯ ಎರಡು ಸಮ ಅಪವರ್ತನಗಳಲ್ಲಿ ಪ್ರತಿ ಅಪವರ್ತನವು ಆ ವರ್ಗ ಸಂಖ್ಯೆಯ ವರ್ಗಮೂಲವಾಗಿರ್ತದೆ ಅಂತ. ಒಂದೊಂದು ಒಂದು ವರ್ಗಮೂಲ ಅಲ್ವಾ? ನಾಲ್ಕರ ವರ್ಗಮೂಲ ಎಷ್ಟು? ಎರಡು ಅಂತ. ಹದಿನಾರರ ವರ್ಗಮೂಲ ಎಷ್ಟು? ನಾಲ್ಕು. ಅರವತ್ನಾಲ್ಕರ ವರ್ಗಮೂಲ ಎಷ್ಟು? ಎಂಟು ಅಂತ. ಮುಂದಿನ ಕೋಷ್ಟಕವನ್ನು ಪೂರ್ತಿಗೊಳಿಸಿ ಅಂತ ಕೊಟ್ಟಿದ್ದಾರೆ. ಅದನ್ನು ಎರಡನ್ನು ಕೊಟ್ಟಿದ್ದಾರೆ ಅವರು. ನೂರ ನಲವತ್ನಾಲ್ಕರ ವರ್ಗಮೂಲ ಎಷ್ಟು? ಹನ್ನೆರಡು. ಹನ್ನೆರಡರ ವರ್ಗ ನೀವು ಕಲ್ತಿದ್ದೀರಾ, ಅದನ್ನು ಉಲ್ಟಾ ಪಲ್ಟಾ ಗೊತ್ತಿರಬೇಕು. ಹನ್ನೆರಡರ ವರ್ಗ ನೂರ ನಲವತ್ನಾಲ್ಕು, ನೂರ ನಲವತ್ನಾಲ್ಕರ ವರ್ಗಮೂಲ ಎಷ್ಟು? ಹನ್ನೆರಡು ಅಂತ ಹೇಳೋದನ್ನು ಗೊತ್ತಿರಬೇಕು ಮಕ್ಕಳೇ. ನೆಕ್ಸ್ಟ್, ಇಲ್ಲಿ ನಲ್ವ ನಾನ್ನೂರು ತನಕ ಮಾಡಿಸಿದ್ದಾರೆ. ಒಂಬತ್ತರ ವರ್ಗಮೂಲ ಈ ರೀತಿ ಇದರ ಇದು ಚಿಹ್ನೆಯನ್ನು ಏನಂತ ಹೇಳ್ತೀವಿ, ಓದ್ತೀವಿ ವರ್ಗಮೂಲ ಚಿಹ್ನೆ ಆಯ್ತಾ. ಇದನ್ನು ನೂರರ ವರ್ಗಮೂಲ ಹತ್ತು ಅಂತ. ಹತ್ತರ ವರ್ಗ ಎಷ್ಟು? ನೂರು. ಅರ್ಥ ಆಯ್ತಲ್ವಾ? ನೆಕ್ಸ್ಟು ಅವಿಭಾಜ್ಯ ಅಪವರ್ತನ ವಿಧಾನ ಮತ್ತು ಭಾಗಾಕಾರ ವಿಧಾನ, ಎರಡು ವಿಧಾನನೂ ನೀವು ಕಲ್ತಿದ್ದೀರಾ. ಈಗ ಅವಿಭಾಜ್ಯ ಅಪವರ್ತನ ವಿಧಾನ ಸಾವಿರದ ಏಳ್ನೂರದು ಕೊಟ್ಟಿದ್ದಾರೆ, ನಲವತ್ತೆರಡು ಬರ್ತದೆ. ಅಪವರ್ತನ ವಿಧಾನನೂ ಮಾಡಿದ್ದಾರೆ, ಸೇಮ್ ಆನ್ಸರ್ ಬರ್ತದೆ, ನಲವತ್ತೆರಡು ಅಂತ ಬರ್ತದೆ. ಈಗ ಇಲ್ಲಿ ನೆಕ್ಸ್ಟ್ ಲೆಕ್ಕ ನಾವು ಮಾಡಿದ್ದೀವಿ ಏಳ್ನೂರ ಇಪ್ಪತ್ತ ಒಂಬತ್ತು. ಇದನ್ನು ಹೀಗೆ ಬಾಗ್ಸ್ಕೊಂಡು ಹೋಗಬೇಕು. ಒಂಬತ್ತು ಬಿಡಿ ಸ್ಥಾನದಲ್ಲಿ ಎರಡಿಲ್ಲ, ಒಂಬತ್ತಿದೆ. ಆಗ ನಮ್ಗೆ ಗೊತ್ತಾಗಬೇಕು ಇದು ಎರಡರಿಂದ ಭಾಗ ಆಗಲ್ಲ. ಆಗ ಏನು ಮಾಡಬೇಕು, ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಏಳು ಹದಿನೆಂಟು, ಹದಿನೆಂಟು ಬರ್ತದೆ. ಇದನ್ನು ಅಂಕಿಗಳನ್ನ ಕೂಡಿಸ್ಕೋಬೇಕು. ಆಗ ಹದಿನೆಂಟು ಅಂತ ಹೇಳೋದು ಮೂರರಿಂದ ಭಾಗ ಆಗುತ್ತೆ ಅಲ್ವಾ. ಏನು ಮಾಡೋದು, ಇದನ್ನು ಕೂಡಿಸ್ಕೊಳ್ಳೋದು. ನೀವು ಬಾಧ್ಯತೆ ನಿಯಮ ಕಲ್ತಿಲ್ಲದಿದ್ರೆ ಅದನ್ನು ಪರ್ಫೆಕ್ಟ್ ಆಗಬೇಕು ಮಕ್ಕಳೇ. ಬಾಧ್ಯತೆಯ ನಿಯಮ ಇದು ಈಗ ಕಲ್ತ್ರೆ ಬಾಧ್ಯತೆ ನಿಯಮ ಎಷ್ಟು ದೊಡ್ಡ ಸಂಖ್ಯೆ ನೋಡಿದ್ರು ಇದು ಯಾವುದರಿಂದ ಭಾಗ ಆಗ್ತದೆ ಅಂತ ಹೇಳೋದನ್ನು ಮಾಡ್ಬೋದು. ಆರನೇ ಕ್ಲಾಸ್ನಲ್ಲೂ ಇದೆ, ಎಂಟನೇ ಕ್ಲಾಸ್ನಲ್ಲೂ ಇದೆ ಬಾಧ್ಯತೆ ನಿಯಮ, ಅದರಿಂದ ಅದನ್ನು ಕಲಿಬೇಕಾಗುತ್ತೆ. ಈಗ ಮೂರರಿಂದ ಭಾಗಿಸಿದ್ದೀನಿ. ಮೂರು ಎರಡ್ಲಿ ಆರು, ಒಂದು, ಮೂರು ನಾಲ್ಕಲಿ ಹನ್ನೆರಡು, ಮೂರು ಮೂರ್ಲಿ ಒಂಬತ್ತು. ಇಲ್ಲಿ ಮೂರು ಎಂಟ್ಲಿ ಇಪ್ಪತ್ನಾಲ್ಕು, ಈ ಮೂರು ಇರ್ತದೆ, ಮೂರೊಂದ್ಲಿ ಮೂರು. ಈಗ ಎಂಬತ್ತೊಂದಿದೆ, ಮೂರೆರಡ್ಲಿ ಆರು, ಉಳಿಯೋದೆಷ್ಟು ಎರಡು, ಇಪ್ಪತ್ತೊಂದಾಯಿತು, ಮೂರು ಏಳ್ಲಿ ಇಪ್ಪತ್ತೊಂದು, ಮೂರಂಬೋ ಇಪ್ಪತ್ತೇಳು, ಮೂರು ಮೂರ್ಲಿ ಒಂಬತ್ತು. ಇಲ್ಲಿ ಎಷ್ಟು ಮೂರುಗಳು ಬಂದಿದೆ ನೋಡ್ಕೋಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು. ಇಲ್ಲಿ ಬರ್ಕೊಳ್ಳಿ ಆರು. ಇಲ್ಲಿ ಎರಡೆರಡು ಮೂರುಗಳನ್ನು ಜೊತೆ ಮಾಡಬೇಕು. ಘನದಲ್ಲಿ ಮೂರು ಮೂರು, ವರ್ಗ ವರ್ಗಮೂಲ ತೆಗಿಬೇಕಾದ್ರೆ ಎರಡೆರಡು. ಆಗ ಮೂರು ಇಂಟು ಮೂರು ಇಂಟು ಮೂರು ಘಾತ ಎರಡು ಅಂತ ಬರೆಯೋದು. ಮೂರು ಮೂರು ಒಂಬತ್ತು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು. ಈ ಏಳ್ನೂರ ಇಪ್ಪತ್ತೊಂಬತ್ತರ ವರ್ಗಮೂಲ ಎಷ್ಟಾಗುತ್ತೆ? ಇಪ್ಪತ್ತ ಏಳು. ಅದೇ ಥರ ನಾವು ಭಾಗಾಕಾರ ವಿಧಾನ ಮಕ್ಕಳೇ ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಅವಿಭಾಜ್ಯ ಅಪವರ್ತನ ವಿಧಾನದ ಲೆಕ್ಕಗಳನ್ನು ಮಾಡಿದ್ದೀನಿ, ಒಂದು ವಿಡಿಯೋ ಹಾಕಿದ್ದೀನಿ, ಮಾ ನೋಡಿ ಅದನ್ನು. ಅಪ್ ಭಾಗಾಕಾರ ವಿಧಾನದಿಂದ ವರ್ಗಮೂಲ ಕಂಡುಹಿಡಿಯೋದು ಸಹ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಸ್ವಲ್ಪ ನೋಡಿ ಕಲೀರಿ. ಇಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಮೂರು ಅಂಕಿಗಳು ಕೊಟ್ಟಿದ್ದಾರೆ, ಎರಡೆರಡು ಅಂಕಿಗದು ಗ್ರೂಪ್ ಮಾಡಬೇಕಾಗಿರೋದು. ಇದ್ರದ್ದೊಂದು ಗ್ರೂಪು, ಇದೊಂದು ಗ್ರೂಪು, ಹಾಗೆ ಬರಿತೀವಿ. ಎರಡು ಎರಡ್ಲಿ ನಾಲ್ಕು, ಏಳರಿಂದ ನಾಲ್ಕು ಕಳೆದ್ರೆ ಎಷ್ಟು ಬರ್ತದೆ? ಮೂರು ಬರ್ತದೆ. ಎರ ಆಗ ಇಲ್ಲಿ ಏನು ಎರಡು ಅಂತ ಬರೀತಿರೋ ಅದೇ ಎರಡನ್ನು ಇಲ್ಲಿ ಬರ್ಕೊಂಡು ಕೂಡಿಸಿ, ಎರಡು ಪ್ಲಸ್ ಎರಡು ಎಷ್ಟಾಗುತ್ತೆ? ನಾಲ್ಕಾಗುತ್ತೆ. ಇಲ್ಲಿ ಯಾವ ಸಂಖ್ಯೆ ಹಾಕ್ತೀರೋ, ಇಲ್ಲಿ ಏಳರಿಂದ ನಾಲ್ಕು ಕಳೆದ್ರೆ ಮೂರು ಬಂತು, ಇಪ್ಪತ್ತೊಂಬತ್ತನೇ ಇಳಿಸ್ಕೊಳ್ತೀರ. ಇಲ್ಲಿ ಯಾವ ಸಂಖ್ಯೆ ಹಾಕ್ತೀರೋ ಅದೇ ಸಂಖ್ಯೆಯನ್ನು ಇಲ್ಲಿ ಹಾಕಬೇಕು. ಆಗ ಏಳು ಏಳು ನಲವತ್ತೊಂಬತ್ತು, ನಾಲ್ಕು ಏಳು ನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟು ನಾಲ್ಕು ಮೂವತ್ತೆರಡು ಬರ್ತದೆ. ಮುನ್ನೂರ ಇಪ್ಪತ್ತೊಂಬತ್ತರಿಂದ ಮುನ್ನೂರ ಇಪ್ಪತ್ತೊಂಬತ್ತು ಕಳೆದ್ರೆ ಸೊನ್ನೆ ಬರ್ತದೆ, ಉತ್ತರ ಇಪ್ಪತ್ತೇಳು. ಅದೇ ಥರ ಈ ಲೆಕ್ಕಗಳನ್ನ ಸಹ ಮಾಡಿದ್ದೀನಿ, ನೋಡಿಕೊಂಡು ಸ್ವಲ್ಪ ವಿಡಿಯೋಗಳನ್ನ ರೆಫರ್ ಮಾಡಿ ಹೇಗೆ ಮಾಡೋದು ಅಂತೇಳಿ. ಇದು ಭಾಗಾಕಾರ ವಿಧಾನ ಮತ್ತು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಾಡುವಂಥದ್ದು.
ನೆಕ್ಸ್ಟ್ ಒಂದು ಹೆಜ್ಜೆ ಲೆಕ್ಕ ಕೊಟ್ಟಿದ್ದಾರೆ. ಒಬ್ಬ ತೋಟಗಾರನ ಬಳಿ ಸಾವಿರದ ಇಪ್ಪತ್ನಾಲ್ಕು ಸಸಿಗಳಿದೆ ಅಂತ. ಅವುಗಳನ್ನು ಅಡ್ಡ ಸಾಲು ಮತ್ತು ಕಂಬ ಸಾಲುಗಳು ಸಂಖ್ಯೆ ಸಮವಾಗಿರುವಂತೆ ನೆಡಲು ಇಚ್ಛಿಸ್ತಾನೆ ಅಂತ. ಆಗಲೇ ಗೊತ್ತಾಗಬೇಕು ಇದು ವರ್ಗ, ಅರ್ಥ ಆಯ್ತಲ್ವಾ? ಎಕ್ಸ್ ಇಂಟು ಎಕ್ಸ್, ಆಗ x into x x square ಆಗುತ್ತೆ. ಅದ್ರದ್ದು ವರ್ಗಮೂಲ ಕಂಡುಹಿಡಬೇಕು. ಸಾವಿರದ ಇಪ್ಪತ್ನಾಲ್ಕರ ವರ್ಗಮೂಲ ಕಂಡುಹಿಡಿದಾಗ ಅದ್ರದ್ದು ಉತ್ತರ ಎಷ್ಟು ಅವ್ರು ಕೊಟ್ಟಿದ್ದಾರೆ? ಮೂವತ್ತ ಎರಡು. ವರ್ಗಮೂಲ ಯಾವ ವಿಧಾನ ಬೇಕಾದರೂ ಉಪಯೋಗಿಸ್ಬೋದು ಮಕ್ಕಳೇ, ಭಾಗಾಕಾರ ವಿಧಾನ ಅಥವಾ ಅವಿಭಾಜ್ಯ ಅಪವರ್ತನದ ಮೂಲಕ ಮಾಡಿ ಕಂಡುಹಿಡಬೇಕು. ನಿಮಗೆ ಹಾಗೆ ಮಾಡಲಿಕ್ಕೆ ಬರೋದಿಲ್ಲ, ಅರ್ಥ ಆಯ್ತಲ್ಲ? ಸಾವಿರದ ಇಪ್ಪತ್ನಾಲ್ಕರದ್ದು ವರ್ಗಮೂಲ ಮೂವತ್ತೆರಡು ಅಂತ ನಿಮಗೇನು ಕಲ್ತಿಲ್ಲ ನೀವು ಮೂವತ್ತೆರಡರ ತನಕ. ಅದನ್ನು ಎರಡು ವಿಧಾನ ಇದೆ, ಯಾವುದಾದ್ರೂ ಒಂದು ವಿಧಾನದಿಂದ ಮಾಡಿ ಕಲಿಬೇಕು. ನೆಕ್ಸ್ಟ್ ಲಾಸ್ಟ್ ಲೆಕ್ಕ ಒಂದು ಕೊಟ್ಟಿದ್ದಾರೆ. ಇಲ್ಲಿ ಶಾಲೆಯಲ್ಲಿ ಎರಡು ಸಾವಿರದ ಐನೂರು ವಿದ್ಯಾರ್ಥಿಗಳಿದ್ದಾರೆ. ಆ ವಿದ್ಯಾರ್ಥಿಗಳ ಅಡ್ಡ ಸಾಲು ಕಂಬ ಸಾಲು ಎಲ್ಲ ಸಮ ಇದೆ ಅಂತ ಕೊಟ್ಟಿದ್ದಾರೆ. ಆಗ ಇದು ಸಹ ಒಂದು ವರ್ಗ. ಆಗ ಎಕ್ಸ್ ಸ್ಕ್ವಯರ್ ಅಂತ ತಗೊಂಡಾಗ ವರ್ಗಮೂಲ ಎರಡು ಸಾವಿರದ ಐನೂರು ತೆಗೆದಾಗ ಇಪ್ಪತ್ತೈದರ ವರ್ಗಮೂಲ ಐದು, ಎರಡು ಸೊನ್ನೆ ಇದೆ, ಒಂದು ಸೊನ್ನೆ ಬರಿಬೇಕು. ಆಗ ಇದು ಅಡ್ಡ ಸಾಲುಗಳ ಸಂಖ್ಯೆ ಎಷ್ಟಾಗುತ್ತೆ ಮಕ್ಕಳೇ? ಐವತ್ತಾಗುತ್ತೆ. ಕಂಬ ಸಾಲುಗಳ ಸಂಖ್ಯೆನೂ ಐವತ್ತಾಗುತ್ತೆ. ಅರ್ಥ ಆಯ್ತಲ್ವಾ?